ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ ಸ್ನೇಹಿತರೆ. ಪ್ರಕೃತಿಯಲ್ಲಿ ಎಲ್ಲ ರೀತಿಯ ಗಿಡ ಮರ ಬಳ್ಳಿಗಳಿದೆ, ಆದರೆ ನಾವು ಅದನ್ನು ಉಪಯೋಗಿಸ್ಕೊತಾ ಇಲ್ಲ. ನಾವು ನಾವೇನು ಮಾಡ್ತಾಯಿದ್ದೀವಿ, ರೆಡಿಮೇಡ್ಗೆ ಹೋಗ್ತಾಯಿದ್ದೀವಿ. ಆ ರೆಡಿಮೇಡಿಗೆ ಹೋಗಿ ನಮ್ಮ ಒಂದು ಜೀವನ, ನಮ್ಮ ಒಂದು ಹೆಲ್ತ್ ಏನಂತೀವಿ, ನಮ್ಮ ಒಂದು ಆರೋಗ್ಯ ಕೆಡ್ಸ್ಕೊತಾ ಇದ್ದೀವಿ ನಾವು. ಎಲ್ಲ ಈಸಿ, ಬೆವರು ಬರಬಾರ್ದು ನಮಗೆ, ಬೆವರೆಂಬುದೇ ಬರಬಾರ್ದು, ಎಲ್ಲ ಈಸಿಯಾಗಿರಬೇಕು ಇವತ್ತಿನ. ಹಂಗಾಗಿ ನಾವು ಎಲ್ಲ ರೀತಿಯ ನಮ್ಮ ಒಂದು ಆರೋಗ್ಯ ಕೆಡ್ಸ್ಕೊತಾ ಇದ್ದೀವಿ ಸ್ನೇಹಿತರೆ. ಎಲ್ಲ ಕಡೆ ನೋಡಿರ್ತೀರ ಅಶ್ವಗಂಧ ಅಂತ. ಅಶ್ವಗಂಧ ಅಂತ, ಅಶ್ವ ಅಂದರೆ ಕುದುರೆ. ಈ ನಮ್ಮ ಅನೇಕ ರೀತಿಯ ಈ ಪಂಪ್ ಸೆಟ್ಗಳು ಇವೆಲ್ಲನೂ ಅಳವಡಿಸಿರ್ತಾರೆ. ಅದಕ್ಕೆ one H P, two H P, three H P, twenty H P ಈ ಥರ ಕರೀತಾರೆ. ಹೆಚ್ ಪಿ ಅಂದರೆ ಹಾರ್ಸ್ ಪರವ ಪವರ್ ಅಂತ. ನೋಡಿ, ಇದು ಅಶ್ವಗಂಧ ಅಂತ. ಈ ಅಶ್ವ ಅಂದರೆ ಅಷ್ಟು ಶಕ್ತಿಯುತ ಶಕ್ತಿಯುತ ಅಂತ. ಅದು ಇದನ್ನು ಯಾವ ಥರ ಸೇವನೆ ಮಾಡಬೇಕು ಅಂತ ಮುಂದೆ ಹೇಳ್ಕೊಡ್ತೀವಿ. ಈ ಒಂದು ಗಿಡವನ್ನು ಈಗ ಪರಿಚಯ ಮಾಡಿಕೊಡ್ತೇನೆ. ಈ ಗಿಡ ಅನೇಕ ರೀತಿಯ ನಮಗೆ ಶಕ್ತಿ ಕೊಡುವಂತಹ ಗಿಡ ಇದು. ಶಕ್ತಿ ಅಂದರೆ ಒಳ್ಳೆ ಅದು ರೆಸಿಸ್ಟೆಂಟ್ ಪವರ್ ಕೊಡ್ತದೆ, ವಿತ್ ನಮ್ಗೆ ಶಕ್ತಿ ಕೊಡ್ತದೆ ಇದು. ಈಗ ಇವೆಲ್ಲ ಏನು ಮಾಡಿದೆ ಅಂದರೆ ಎಲ್ಲನೂ ಗಿಡ ಮರಗಳೆಲ್ಲ ನಶಿಸಿ ಹೋಗ್ತಾಯಿದೆ. ಅದನ್ನು ಮೇಂಟೈನ್ ಮಾಡೋರೆಲ್ಲ ಮತ್ತು ಅರಣ್ಯಗಳೆಲ್ಲ ಹೊಡೆದು ಏನೇನೋ ಮಾಡಿಕೊಂಡು ನಾಡಾಗಿ ಕಾಡಾಗಿ ಕಾಡು ನಾಡಾಗಿ ಹಿಂಗಾಗ್ತಾಯಿದೆ. ಆದರೂ ಅಲ್ಲೊಂದು ಅಲ್ಲೊಂದು ಯಾವುದೋ ಒಂದು ಅರಣ್ಯದಲ್ಲಿ ಉಳ್ಕೊಂಡಿರ್ತವೆ. ಅದು ಲೈವ್ ಆಗಿ ತೋರಿಸ್ಲಿಕ್ಕೆ ಒಂದು ಅವಕಾಶ ಆಗುತ್ತೆ ಸ್ನೇಹಿತರೆ. ಇದನ್ನೇ ಎತ್ತರ ಬೆಳೀತದೆ, ಒಂದು ಐದಾರು ಅಡಿ ಬೆಳೀತದೆ ಇದು. ನೀರು ಅಂಶ ಇದ್ದರೆ ಚೆನ್ನಾಗಿದ್ದರೆ. ಇದನ್ನು ಈ ಸೊಪ್ಪು, ಕಾಯಿ, ಬೇರು ಮತ್ತು ಕಾಂಡ ಎಲ್ಲನೂ ನಮಗೆ ಔಷಧಿಯುಕ್ತ ಇದಾಗ್ತದೆ. ಇದನ್ನು ಹಂಗೆ ಸೇವನೆ ಮಾಡೋಕ್ಕೂ ಆಗಲ್ಲ. ಈ ಕಾಂಡಗಳನ್ನು ಇದಿದೆಯಲ್ಲ, ಈ ಇಷ್ಟು ಇಷ್ಟುದ್ದನ್ನು ಕಟ್ ಮಾಡಿಕೊಂಡು ಇದೆಲ್ಲ ಕಟ್ ಮಾಡಿ ಸಣ್ಣ ಸಣ್ಣ ಇದು ಲೀಫೆಲ್ಲ ತೆಗೆದುಬಿಟ್ಟು ಅದನ್ನು ಒಣಗಿಸಿ ಅದರಲ್ಲಿ ಹಾಲಲ್ಲಿ ಚೆನ್ನಾಗಿ ಕುದಿಸಿ, ಪ್ರೋಸೆಸ್ ಜಾಸ್ತಿ ಇದೆ, ಅದೆಲ್ಲ ಬೇಕಾಗಿಲ್ಲ. ಇದು ಸೇವನೆಯಿಂದ ನಮಗೆ ಶಕ್ತಿ ಬರುವಂತಹ ಒಂದು ಔಷಧಿ ಗಿಡವಾಗಿರ್ತದೆ. ಇದನ್ನು ಎಲ್ಲ ಸಿಕ್ಕಿದಾಗ ಈ ಸೊಪ್ಪನ್ನು ಎತ್ಕೊ ತೆಗೆದು ಸ್ವಲ್ಪ ಹಾರ್ವೆಸ್ಟ್ ಮಾಡ್ಕೊಂಬಂದು ಅದನ್ನು ನಾವು ಕಾಯಿಸಿ ಕಷಾಯ ಮಾಡ್ಕೊಂಡು ಕುಡಿತಾ ಬಂದರೆ ರೆಸಿಸ್ಟೆಂಟ್ ಪವರ್ ಬರ್ತದೆ. ಆ ರೆಸಿಸ್ಟೆಂಟ್ ಪವರ್ ಅಂದರೆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಇಂತಹ ಒಂದು ಗಿಡ ಮರ ಬಳ್ಳಿಗಳಿಂದ ನಾವು ನಮ್ಮ ಶಕ್ತಿ, ನಮ್ಮ ಒಂದು ಎಲ್ಲ ರೀತಿಯ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬೋದು. ಇದು ಅಶ್ವಗಂಧ ಅಂತ. ಮತ್ತು ಮುಂದಿನ ಒಂದು ಎಪಿಸೋಡಲ್ಲಿ ಇದನ್ನು ಯಾವ ಥರ ಇದು ಮಾಡ್ಕೋಬೇಕು ಹೇಳಿ ತಿಳಿಸ್ಕೊಡ್ತೀವಿ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವರ ಮನೆಗೆ ಅವರ ಇದು ಬೆಳೆಸ್ಕೋಬೋದು. ಕುಂಡಗಳಲ್ಲಿ ಬೆಳೆಸ್ಕೋಬೋದು, ನಮ್ಮ ಹೂ ಕುಂಡಗಳಲ್ಲಿ ಬೆಳೆಸ್ಕೋಬೋದು, ಪಾಟಲ್ಲಿ ಬೆಳೆಸ್ಕೋಬೋದು. ನಮಸ್ಕಾರ ಸ್ನೇಹಿತರೆ.